ಅಂತ ಯಾಕೆ ಹಚ್ಚಿದ? ಹಾ ಮಾಂತ ಹೇಳ.
ಹಾ ಹಲೋ ಅಕ್ಷು, ಇವತ್ತ ಸಂಡೇ ಅಲ್ಲ, ಸಂಡೇ ಪಾರ್ಟಿ ಫುಲ್ ಜೋರ್ ಐತಿ ನನ್ ಕಡೆಯಿಂದ, ಮತ್ತ ಬಂದ್ ಬಿಡ್ಲಾ?
ಹೌದು, ಹಾ ಎಲ್ಲಿ?
ಹಾ ಇಲ್ಲೇ ಸಾಯಿ ಬಾರ್ ಕಡೆ ಬಾ, ಇಲ್ಲೇ ಫುಲ್ ಫುಲ್ ಜೋರಾಗಿ ಮಾಡ್ಸೈತಿ. ಆಮೇಲೆ ಇನ್ನೊಂದ್ ಏನಂತಂದ್ರ ನಿನ್ ದೋಸ್ತರನ್ನು ಕರ್ಕೊಂಬಾ, ಹಂಗ ಒಂದಿಬ್ಬರು ಮೂರ್ ಮಂದಿನ ಕರ್ಕೊಂಬಾಲ.
ಹಾ ಹೌದು, ಹಾ ದೋಸ್ತರಿಗೆ ಫೋನ್ ಹಚ್ಚಿ ಸದ್ದ ಬರ್ತೇನೆ ತಗೋಣ, ಅವ್ರಿಗೂ ಬರಾಕ್ ಹೇಳ್ತೇನಿ. ಹಾ ಆಯ್ತ್ ಆಯ್ತ್ ಆಯ್ತು. ಹಾ
ಫುಲ್ ಎಂಜಾಯ್ಮೆಂಟ್ ಇವತ್. ಓಕೆ ಲಗುಟ್ ಬಾ, ಆದಷ್ಟು ಇಲ್ಲೇ ಬಾರ್ ತಕದನ್ನ, ಸಾಯಿ ಬಾರ್ ತಕದೇನ್ ಬಾ. ಹಾ ಓಕೆ ಡನ್.
ಯಾಕೆ ಹಚ್ಚದು ಮರ ಈಗ ಫೋನ? ಹಲೋ
ಹಲೋ, ಹಾ ಎಲ್ಲಿದ್ದೀ ದೋಸ್ತ?
ಯಾ ಇಲ್ಲೇ ಸಿಮೆಂಟ್ ಅಂಗಡಿ ಇದೆ ಹೇಳ.
ಅದ ಮಾಂತು ಫೋನ್ ಹಚ್ಚಿದ್ ನನಗ.
ಯಾರ ಅವ?
ಹಾ ರೋ, ಲಾಟ್ರಿದ ಹತ್ತಿರ್ಬೇಕ ಅವಂಗ. ಎಂದ್ ಖರ್ಚು ಮಾಡಲ್ಲ, ಇವತ್ ಖರ್ಚು ಮಾಡದ. ಬಾ ನೀ ಒಟ್ಟ ಡಬ್ ಹಾಕೊಂಡ್ ಅವ್ನ್.
ಏ ಅವ್ನ್ ನಂಬಿಡು ಮರಯ, ಅವ್ ಸುಮ್ಮ ಇಲ್ದ ಅಲ್ಲಿ ಅಲ್ಲಿ ಕರ್ಕೊಂಡ್ ಹೋಗಿ ಕೈ ಕೊಟ್ಟ ನಾವು ನಕ್ಕಿ ಹೇಳ್ತೇನ.
ಎಲ್ಲ ನನ್ ಮ್ಯಾಗ ನಂಬಿಕೆ ಇಡ್ನಿ, ಒಟ್ ಬಾ ನೀ ಅಲ್ಲಿ. ಹಾ ಅದ ಸಾಯಬಾರ ಐತ್ಲ ಅಲ್ಲಿ, ಅಲ್ಲೇ ಅಲ್ಲೇ ಬಂದ್ ಬಿಡ. ನೀ ಮಂದ್ ನಿನ್ ದೋಸ್ತರು ಎಲ್ಲಾರು ಕ ಎಲ್ಲಾರು ಕರ್ಕೊಂಡ್ ಬಾ.
ನೀ ಹೇಳ್ ಕೇಳಂಗಿಲ್ಲ. ಆಯ್ತಾಯ್ತು, ನಾ ಬರ್ತೇನೆ ಬರ್ತೇನೆ ತಗೋ. ಎಲ್ಲಿ ಬರ್ಲಿ ಈಗ? ತಾಯಿ ಬರ್ಕ? ಹ್ಮ್ ಹಾ ಆಯ್ತಾಯ್ತು, ಬರ್ತೇನೆ ಬರ್ತೇನೆ. ಹಾ
ಎಲ್ಲೋ ಇನ್ನ ಅವ್ರ
ಏ ಬರಾಕತ್ತಾರ, ಇನ್ನ ಇನ್ನ ಬಂದಿಲ್ಲ ಆಮಲ್ಲ ಬರಾತಾರ.
ಎಷ್ಟೊತ್ತು ಎಷ್ಟೊತ್ತು ಹೇಳದ ನೀ? ಸಂಡೇ ಇನ್ನೇನ್ ಟೈಮ್ ಮುಗ್ದೈತಿ, ಇನ್ನೊಂದ್ ಸ್ವಲ್ಪ ಕತ್ಲಾಗ್ಬಿಡ್ತೈತಿ.
ಏ ಅಂತದ
ಬಂದಿಲ್ಲ, ಸ್ವಲ್ಪ ಲೇಟ್ ಆಯ್ತು. ಅಕ್ಷು ನೋಡ,
ಏ ನೀವ್ ಯಾಕೋ ಅಂಜಿಕೆ ಹಾಕತ್ತೀರ ನನಗ.
ಅವ್ನ್ ನಂಬ್ಯಾಡ.
ಬರ್ರಿ ಬರ್ಲಾ ಬರ್ರಿ.
ಹಾ ಬಂದ್ ಬಂದ, ನಡಿ ನಡಿ ಗಾಡಿ.
ಅಣ್ಣ ಅವ ಏನ್ ಬಗ್ಗೆ ಫಸ್ಟ್ ಟೈಮ್ ಪಾರ್ಟಿ ಕೊಡತ್ತ, ಏನ್ ಬೇಕಾದ್ ಖರ್ಚ್ ಮಾಡ್ರಿ, ಏನ್ ಬೇಕಾದ್ ಆರ್ಡರ್ ಮಾಡ್ರಿ.
ಹಾ
ಹಾ ಒಟ್ಟ ಬಿಡಾಕ್ ಹೋಗ್ಬೇಡ್ರಿ,
ನಿನಗ್ ಹೇಳಿ ನಾ ಮಾಡ್ತೀವಿ ಕರೆ.
ನೀವ್ ತೆಲಿನ ಕೆಡ್ಸ್ಕೋಬೇಡ್ರಿ, ಆ ಮಗನ ಹಾಕಿ ಬಿಡ್ರಿ.
ನೋಡು ಮಾರೇ, ಅವನ ಹತ್ತಕ್ಕೆ ಇದಾವಿಲ್ಲ.
ನೋಡೋಣ ಬರ್ರಿ ನೀವು, ಅದೇನ್ ಕಾಳಜಿ ಮಾಡ್ಬೇಡ್ರಿ.
ಆಯ್ತು ನಡಿ.
ಹೋಗೋಣಲ್ಲಕ್ಕ, ಅಲ್ಲೇ ಹೊರಗೆ ಕುಂಡ್ರೋಣ ಬಾ. ಇಲ್ಲಿ ಒಳಗ್ ಕತ್ಲೈತ್ರಿ, ಅಲ್ಲಿ ಹೊರಗೆ ಆರಾಮ್ ಕುಂಡ್ರೋಣ ನಡ್ರಿ.
ಒಳಗ್ ನಡಿ.
ಆಯ್ತು,
ಬರ್ರಿ ಹೊರಗೆ ಹೋಗೋಣ. ಅಣ್ಣ ಯಾರಿದ್ದೀರಿ ಬರಾಕ್ರಿ?
ಅಣ್ಣ ಬಯನ್ರಿ, ಟೇಬಲ್ ಬಡಿಬ್ಯಾಡ್ರಿ, ಬಯನ್ರಿ.
ಅಕ್ಷಯ್ ನೋಡ, ಮತ್ತೊಂದ್ಸಲ ಹೇಳ್ತೇನೆ ನಿನಗ. ನೋಡ, ಅವ್ನ್ ಕೈ ಕೊಟ್ಟಂದ್ರ ನಾವು ಈಗ ಸಪ್ಲೈರ್ ಕರ್ಸದೇವು.
ನೀವೇನೋ ತಲೆ ಕೆಡ್ಸ್ಕೊಬೇಡ್ರಿ ಅಣ್ಣ, ಅವ್ ಹೇಳ್ತಾರಿ. ಅವ್ನ್ ಕರ್ಸಿದ ಅಂದ್ರ ಒಂದ್ ಏನೋ ಸಕ್ಸಸ್ ಆಗೈತಿ, ಅವ್ನ್ ಲಾಟ್ರಿ ಹೊಡೆದೈತಿ, ಹಂಡ್ರೆಡ್ ಪರ್ಸೆಂಟ್ ಅವ್ ಹೇಳ್ತಾರಿ.
ಹ್ಮ್ ಅಲ್ಲೋ ಮಾರಾಯ, ಅವ್ ಎಲ್ರಿ ಕೈ ಕೊಟ್ಟಂದ್ರ ನಾವ್ ಈಗ ಸಪ್ಲೈರ್ ಆಗಿ ಬರೋದಾದತ್.
ಅಣ್ಣ ನಮಸ್ಕಾರ ಅಣ್ಣ, ಆರಾಮ್ರಣ್ಣ?
ಹಾ ನಮಸ್ತೆ, ಆರಾಮ್ ನೋಡ್ರಿ.
ಮತ್ತೆ ಭಾಳ ದಿನಕ್ಕೆ ಬಂದ್ರಿ
ಹ್ಮ್ ಸರಿ,
ಅಣ್ಣ? ಏನ್ ತೋಲ್ ಹೇಳಿ
ಏನ್ ಬೇಕ್ರಿ ನಿಮಗ?
ನಮಗಂತೂ ಕೆ ಎಫ್ ನೋಡ್ರಿ ಸರ್, ನಿಮಗ?
ಕೇಪ ಕೇಪ
ನೀವೇನ್ ತೋತೀರಿ? ಏನ್ ನಾಚ್ಕೋಬೇಡ್ರ, ಒಟ್ಟು ನಾಚ್ಕೋಬೇಡ್ರಿ.
ಏನಿಲ್ಲ.
ಏನ್ ಬೇಕತ್ ತಗೋರಿ.
ಅಣ್ಣ ಒಟ್ಟ ಏನ್ ತಲೆ ಕೆಡ್ಸ್ಕೊಬೇಡ್ರಿ, ಬೇಡ್ರಿ, ಮಜಾ ಮಾಡ್ರಿ.
ಹಾ ಹಾ ಸ್ನ್ಯಾಕ್ಸ್ ಅದು
ಅಣ್ಣ? ಅಣ್ಣ ಏನ್ ಬೇಕು ತಗೋರಿ ಸರ್, ಭಾಳ ದಿಲ್ದಾರ್ ಅದಾರ್ರಿ. ಯಾಕೆ ರೀ? ಓಕೆ ರೀ ಅಣ್ಣ, ಆಯ್ತು ಅಣ್ಣ, ಬರ್ತೇನ್ರಿ.
ಆದಷ್ಟು ಊಟ ಬರ.
ಲೇಟ್ ಮಾಡ್ಬೇಡ್ರಣ್ಣ. ಎಲ್ಲಿ ಹೋದ್ರಪ್ಪ ಇವ್ರ?
ಇವೇನೋ ಆರ್ಡರ್ ತರಕ್ ಹೋದ, ಅತ್ತ ಹೋದ. ಇವ್ ಸಂದೀಪ್ ಅಣ್ಣ ನೋಡ್ರಿ, ಇವ್ ಈ ಕಡೆ ಹೋದ. ಏ ನೀವ್ ಯಾಕೆ ಹೊಂಟ್ರಿ? ಬರ್ತೀರಿ? ಹಾ ಬರ್ರಿ ಬರ್ರಿ, ಲೌಡ್ ಬರ್ರಿ. ಎಲ್ರಿ ನಿಮ್ ದೋಸ್ತ್ರ?
ಇವ್ರೆಲ್ಲ ಹೋದ್ರಿ?
ನೀವು ಆದ ಕೈ ಕೊಟ್ಟ
ಆಯ್ತು ಅವ್ರಿ, ನಮ್ ದೋಸ್ತ ಬರ್ದಾಗ ಅವ್ರು ಬರ್ತಾರ.
ಬರ್ರಿ, ಲಗುಟು ಲಗುಟ್ ಹೇಳ್ರಿ.
ಸ್ವಲ್ಪ ಜಲ್ದಿ ಜಲ್ದಿ ಆಗಲ್ರಿ, ಸ್ವಲ್ಪ ಲೇಟ್ ಆಗ
ಆಯ್ತು,
ಸರ್ವರ್ ಬಾಪ ಬೇಗ. ಎಲ್ರಿ ನಿಮ್ ದೋಸ್ತಿನ ಎಲ್ಲಿ ಬರಾಕತ್ತಾರ? ಅಣ್ಣತನ
ಬರದ ಬರದ ಒಂದ್ ನಿಮಿಷ. ಹಾ, ಬೇ ಬಂದ್ ನೋಡ್ರಿ, ಬಂದ್ ಬಂದ್ ಬಾ ಬಾ.
ಬರ್ರಿ ಅಣ್ಣ, ಬರ್ರಿ ಕುಂಡ್ರಣ್ಣ.
ಬರ್ರಿ. ಹಾ, ಎಷ್ಟು ಮಾಡತ್ತೀರಿ?
ಅವಾಗಿಂದ ವೇಟ್ ಮಾಡಕತ್ತಿದೇವ್ರಿ.
ನಿಮಗ್ ಬೇರೆ ನಡೀತಲ್ರಿ?
ಹ್ಮ್ ಬೀರ ಏ ಅಣ್ಣ ಬರಾಕೋ, ಎಷ್ಟೊತ್ ಬರ್ತಿ ಏನತ್ತನ ನಮಗ?
ಆಯ್ತು, ಸಾದಾ ಬೇರೆ ಟ್ರೈ ಮಾಡಬ
ಚಂದೇವ್ ಸರ ಬರ್ರಿ
ಬಂದ್ರೆ ಹಾಕೊಂಡ್ರಿ ಇಲ್ಲಿ.
ಕುಂಡ್ರಿ.
ಎಲ್ಲಿ ಹುಚ್ಚ ಯಾಕೆ ಹೋಗಿರಿ ಅಣ್ಣ?
ಎಷ್ಟೊತ್ತು ಹೋಗ್ತೀರ ಅತ್ತ ನಾ ಹುಚ್ಚು ಯಾಕ? ಏನ್ ಹೇಳೋದ್ ನಿಮಗ?
ಸರ್ ಸರಿ ರೀ, ಸ್ವಲ್ಪ ಲೇಟ್ ಆಯ್ತು
ಹಾ, ಇರ್ಲಿ ಇರ್ಲಿ, ಪರವಾಗಿಲ್ಲಪ್ಪ.
ಸರ್. ನಿಮಗೂ ಗ್ಲಾಸ್ ತರಾಕ ಮಾಡ್ತೀನಿ ರೀ, ಕೊಡ್ತೇನೆ ರೀ.
ಯಾವಾಗ ಫೋಟ್ ಆದೇವತ್ತ ಅಂದ್ ಅನ್ಸೈತಿ.
ತೋರ್ ಸರ್.
ನಂಗೆ ಬೇರ್ ನೋಡ್ರಿ ಬಿಲ್ಲದ ನೆನಪಾಗ ಇದು ಮಾರಾಯ.
ಏ ನೀವ್ ಒಟ್ಟ ವಿಚಾರ ಮಾಡ್ಬೇಡ್ರಿ, ನಮ್ಮ ಮಹತ್ವನ ಎಲ್ಲಾ ಕೊಡ್ತಾರಿ
ಹ್ಮ್
ಸರ್ ಸ್ನ್ಯಾಕ್ಸ್ ಅಂತ ತೊಗೊಂಬಲ್ರಿ.
ಸ್ನಾಕ್ಸ್ ರೀ. ಒಂದ್ ಬಡಂಗ್ರಿ
ಸ್ನಾಕ್ಸ್.
ಹಾಂ ಆಯ್ತು
ತಗೊಂಡ್ ಬರ್ರಿ ಜಲ್ದಿ, ಮತ್ ಲೇಟ್ ಮಾಡ್ಬೇಡ್ರಿ ನೀವು.
ಆಯ್ತು ಸರ್.
ಏ ಅಣ್ಣ ಬಜ್ಜಿ ತೊಂಬ ಹಂಗ ಮರಿಬೇಡ ಮರೇನ.
ಏ ಅಣ್ಣ ಇನ್ನೊಂದ್ ಗ್ಲಾಸ್ ತಗೋ.
ಬಂತು ಬಂತು ಬಿಸಿ ಬಜ್ಜಿ.
ಸರ್ ತೋರ್ ನಿಮ್ಮದ್ರಿ ಬಿಸಿ ಬಿಸಿ ಬಜ್ಜಿ ರೀ, ಬಡಂಗ್ರಿ ಸರ್. ಒಂದು ಗ್ಲಾಸ್ ತೋರಿ.
ಹಾ, thank you.
ಅಣ್ಣ, ಹೋಗ್ನಾಗ ಸ್ವಲ್ಪ ನನ್ನ ಜರ ನೋಡ ನೋಡ್ಕೊಂಡ್ ಹೋಗ್ರಿ ಅಣ್ಣ.
ಆಯ್ತಾಯ್ತು, ಇದಾರ ತಗೋ ನೀವು.
ಹಾ, ಓಕೆ,
ಆದಣ್ಣ, ಬರ್ತೇನ್ರಿ.
ಹ್ಮ್ ನಾಲ್ಕು ಬೇಕು ನನಗ್, ಒಂದ ನಡೆಯಂಗಿಲ್ಲ. ಕುಡಿ ನೋವು ಮಾರ್ಯ ಮೊದಲ.
ಚಿಯರ್ಸ್ ಚಿಯರ್ಸ್ ಆ ಚಿಯರ್ಸ್. ಆ ಹಾ ಅಮೃತ ಅಮೃತ ಸಂದೀಪಣ್ಣ thank you.
ಏ ಬೇಡಪ್ಪ, ನಂಗೇನು ಆಗಲ್ಲ. ಏ ಬೇಡ ಬೇಡ ಬೇಡ, ಈಗ ಕೋಟ್ ತುಂಬಿತ್ ನಂದು.
ಐತಿ ಅಣ್ಣ, ಏನೋ ಐತಿ ಹೇಳ್ಪತ್ರ.
ನಿಂಗ್ ಬೇಕಾಗಿತ್ತಾರ?
ಹಾ
ತಗೋ, ಐತ್ ತಗೋ ನೀ.
ಹೋಗಿಟ್ಟು ಕುಡಿ, ಯಾಕೋ ಪುಳದಂಗ ಆಗೈತಿ. ಏನೋ ಒಂದ್ ಬೇಕು.
ಕುಡಿ ತರ್ಸನು ಕುಡಿ.
ಆಟ ಕುಡಿಯೋ ಮಾರಾಯ.
ಯಾ ಆಟ ಹಚ್ಚಿದಿ?
ಇದು ಇಷ್ಟ ಸಾಲಂಗಿಲ್ಲ, ಏನೋ ಒಂದ್ ಬೇಕು.
ಏ ವೇಟರ್ ವೇಟರ್ ವೇ ವೇಟರ್.
ಹಾ ರೀ, ಬಿಲ್ ರೀ ಅಣ್ಣ, ಬಿಲ್ ರೀ.
ಎಟಾಗಿತ್ಪಾ?
ಅಣ್ಣ, ಒಂಬತ್ತು ನೂರ ಐದು ರೂಪಾಯಿ ಬಿಲ್ ಐತ್ರಿ.
ಒಂಬತ್ ನೂರ ಐವತ್ತ?
ಹಾ ರೀ.
ಏ ಮಾನ್ಸು, ಏ
ಏಯ್ ಏಯ್
ಹೇಳ್ತಿಯಲ್ಲ, ಬಿಲ್ ಕೊಡ್ಬೇಕಲ್, ಯಾರ್ ಕೊಡೋರ ಬಿಲ್ಲ?
ರಾಮ್
ಬಿಲ್ ಕೊಡ್ಬೇಕ.
ಏಯ್ ಓದ್ಕೋ ಕೊಡ್ತೀನ.
ಅಣ್ಣ ಕೊಡ್ತಾ ಅಂತಾರೆ ಅವ ಬಿಲ್.
ಹಾ, ಬಿಲ್ ಕೊಡ್ತಾ ಇತ್ತ?
ಕೊಡ್ತಾ. ಹಾ.
ಏ, ಎಲ್ಲಿ ಕೊಡ್ತಾ?
ಏ, ಎಲ್ಲಿ ಹೋದೆ ಅವ?
ಅಣ್ಣ, ಇಲ್ರಿ, ಬಿಲ್ ಕೊಡ್ರಿ ಅಣ್ಣ.
ಅಯ್ಯೋ, ಅಣ್ಣ, ನನಗೆ ಇನ್ನೊಂದು ಬೇರೆ ಬೇಕ. ನಂಗೆ ಗೊತ್ತಿಲ್ಲ, ನಿನ್ನ ಕೊಡು. ನನಗೆ ಇನ್ನೊಂದು ಬೇರೆ ಬೇಕ.
ಅಣ್ಣ, ಆರ್ಡರ್ ನೀವು
ಏ, ಮನ್ಯಾಗ ಕೂಡ ಹೋಗೋ ಮಾರ.
ಇಲ್ಲ, ಈಗ ಬೇಕ ನನಗ. ಏ ಮಾಡ, ಬಿಲ್ ಕೊಡು ಬರಲ್ಲ, ಬಿಲ್. ನನಗೊಂದ್ ಬೇಕ ಈಗ. ಎಲ್ಲ ಖಾಲಿ ಆಗಿ.
ಅಣ್ಣ, ನಾನು ತಂದಿಲ್ಲ ಬಿಲ್, ಹೆಂಗ್ ಮಾಡುದ ಈಗ? ಏ, ಮನ್ಯಾಗ ಕುಡಿ.
ಒಂದ ಬೇಕು, ಒಂದ ಲಾಸ್ಟ್ ಬಿಲ್ ಕೊಡ್ತಿ?
ಬಿಲ್
ನಾ ಕೊಡ್ತೇನೆ. ಈಗ ಇನ್ನೊಂದು ಬೇರೆ ಬೇಕು ನನಗೆ. ಇನ್ನೊಂದ್ ತರ್ತ ಇವು ಗೊತ್ತಾ, ಇದೆಲ್ಲ ಕೊಡ್ಸ್ ನನ್ನ ಮ್ಯಾಗ ಬರ್ತದ ಈಗ.
ಬಿಲ್ ಕೊಡವ ಬಾರ್ಸಿ ಹೋಗಿದ ನಮಗ.
ನನಗ ಬೇಕಂದ್ರ ಬೇಕು.
ಬಿಲ್ ಕೊಡವ ಬಾರ್ಸಿ ಹೋಗಿದ, ಈಗ ಏನ್ ಬೇಡ ಈಗ.
ಎಲ್ಲ ಖಾಲಿ ಆಗಿ. ಅಯ್ಯೋ, ಬೇಡ ಇದ್ ಬಿಲ್ಲ.
ಅಣ್ಣ, ಒಂಬತ್ತು ಐದು ರೂಪಾಯಿ ಬಿಲ್ ಐತ್ರಿ ಅಣ್ಣ.
ಒಂದು ಬೇರೆ ಬೇಕ.
ಸರಿ ಅಣ್ಣ. ಅಣ್ಣ, ನಂದು ಟಿಪ್ಸ್ ರೀ ಅಣ್ಣ.
ಏ, ಎಲ್ಲಿ ಟಿಪ್ಸ್ ಹೋಗೋ ಮಾರ, ಇದ ಡಬ್ಬಕ್ಕೆ ಬಿಲ್ ಕೊಡೋ.
ಬಿಲ್ ಕೊಡವ ಬಾರ್ಸಿ ಹೋಗಿದ ನಮನ, ನೀ ಟಿಪ್ಸ್ ಕೇಳದಿ, ಹೋಗೋ ಮಾರ.
ಹೋಗ ಏ,
ಸುಮ್ಮ ನಿಮ್ಗೆ ಸರ್ವಿಸ್ ಮಾಡಿಲ್ಲ ಅಣ್ಣ.
ಅವನು ಅವ್ನು ನೋಡು, ಹೇಳಿ ನಂಬಡ್ತೇವ ಅವನು.
ಯಪ್ಪ, ಏನೋ ನಮ್ಮಂಗಿಲ್ಪ ಅವನ.
ಅಣ್ಣ. ಏ ಮರ, ಅವ ಎಲ್ಲದ ನೋಡ್ ನಡ್ರಿ.
ಏ ಏ ಇಲ್ಲ ಅವ. ಏ ಏ ಏ ಏನ?
ನೋಡಿ, ಇವಂಗ್ ಇವಂಗ್ ಮತ್ತೊಂದು ಬೀರ್ ಬೇಕ ನೋಡಿ. ನಡಿ.
ಮನ್ಯಾಗ ಕೊಡೋ ಮಾರ.
ಏ, ಗಾಡಿ ಮ್ಯಾಗ ಕೂತ್, ಏ ಗಾಡಿ ಮ್ಯಾಗ ಇಳಿ.
ಏಯ್, ನಾ ಪಾರ್ಟಿ ಮಾಡ್ಸೀನಿ, ನಾನ್ ನಿಮಗ್ ಓದಿ ಬಿಡ್ತೇನೆ. ನಾನ ಗಾಡಿ ಹೊಡ್ಯಾವ.
ಇಲ್ಲ ನೋಡಿ, ಕಿಶ ರೊಕ್ಕ ಕೊಡ್ಲ ಮಾಡಿದೀನಿ.
ಬಿಲ್ ಕೊಡ, ಬಿಲ್ ಬಿಲ್ ಕೊಡ್ಬ ಮೊದಲ್, ಬಿಲ್ ಕೊಡ್ಬ.
ಬಿಲ್ ಕೊಡಲ್ಲ. ಏ, ಏಳ್ಸು ಗಾಡಿ ಮ್ಯಾಗ.
ಏ, ಇಲ್ಲ.
ಏ, ಏಳ್ಸು ಗಾಡಿ ಮ್ಯಾಗ. ಬಿಲ್ ಕೊಡುದಿಲ್ಲ, ಕೊಡುದಿಲ್ಲ. ಏ ಏ ಇಳ್ತ.
ಏಯ್, ನಾ ನಿನ್ನಗ ನಾ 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 ಆ? ಆ? ಏಯ್, ನನ್ನ ನನ್ನ ಚಸ್ಮಾರು. ಏ, ನನ್ನ ಚಸ್ಮಾರು, ನನ್ನ ಚಸ್ಮಾ ಹೋಗ್ರು.